ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಬೋಧನಾಶಾಸ್ತ್ರದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳು ಅಂತಂದು ಹೇಳ್ಬೋದು. ಸೊ ಇವೆಲ್ಲವೂ ಕೂಡ ಏನಂದರೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ಪ್ರಶ್ನೋತ್ತರಗಳಾಗಿವೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮಾರ್ನಿಂಗ್ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದನ್ನು ಯಾರು ನೋಡಿಲ್ಲಲ್ಲ ನೋಡಿಬಿಟ್ಟು ನಂತರದಲ್ಲಿ ಈ ಒಂದು ವಿಡಿಯೋ ಕೂಡ ನೋಡಿ. ತುಂಬ ಇಂಪಾರ್ಟೆಂಟ್ ಆದಂತಹ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳು ಇಲ್ಲಿದೆ ಅಂತಂದೇ ಹೇಳ್ಬೋದು. ಎಸ್, ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮೊದಲ ಪ್ರಶ್ನೆಯನ್ನು, ಯೋ ಹೇ ಹೋ ವಾದದ ಪ್ರತಿಪಾದಕರು ಯಾರು ಅಂತಂದಿದೆ. ಎಸರ್ಪಷನ್, ರಿವೇಜ್, ನೋಯಿರಿ, ಜೋಹಾನ್ನಸಿ ಅಂತಂದಿದೆ. ಸರಿಯಾದ ಉತ್ತರ ನೊಹಿರಿ ಇದರ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ನೊಹಿರಿಯವರು ಯೋ ಹೇ ಹೋ ವಾದದ ಪ್ರತಿಪಾದಕರಾಗಿದ್ದಾರೆ ಅಂತಂದೇ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ತರಂಗ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದಿದೆ. ಜೋಹಾನಶಿ, ರಿವೇಜ್, ಎಸರ್ಪ್ಷನ್, ವೂಂಟ್ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಜೋಹಾನಶಿ ಇದು ರೈಟ್ ಆನ್ಸರ್ ಆಗುತ್ತೆ. ಇವರು ತರಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿದರು ಅಂತ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಸಂಪರ್ಕ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದಿದೆ. ಪ್ಲೇಷರ್, ರಿವೇಜ್, ನೊಹಿರಿ, ಎಸರ್ಪ್ಷನ್ ಅಂತಂದಿದೆ. ಸರಿಯಾದ ಉತ್ತರ ರಿವೇಜ್ ಇದರ ರೈಟ್ ಆನ್ಸರ್ ಆಗುತ್ತೆ. ಇವೆಲ್ಲವೂ ಕೂಡ ಏನಂದರೆ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳಂತಂದು ಹೇಳ್ಬೋದು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಅನಸೂಯ ವಿ ಪರಗಿ ಪುಸ್ತಕಾಧಾರಿತ ಪ್ರಮುಖ ಪಾಯಿಂಟ್ಸ್ಗಳು ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ತೊದಲ್ನುಡಿ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದಿದೆ. ಪ್ಲೇಷರ್, ರಿವೇಜ್, ನೊಹಿರಿ, ಎಸರ್ಪ್ಷನ್ ಅಂತಂದಿದೆ. ಸರಿಯಾದ ಉತ್ತರ ಎಸರ್ಪ್ಷನ್ ಇದರ ರೈಟ್ ಆನ್ಸರ್ ಆಗುತ್ತೆ. ಇವರು ತೊದಲುನುಡಿ ಸಿದ್ಧಾಂತವನ್ನು ಪ್ರತಿಪಾದಿಸಿದರು ಅಂತ ಹೇಳಲಾಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಬರವಣಿಗೆಗೆ ಸಂಬಂಧಿಸಿದ ಕೌಶಲ್ಯ ಅಂತಂದಿದೆ. ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ, ಮೌನವಾಗಿ ಓದಿ ವಿಷಯ ಗ್ರಹಿಸುವ ಸಾಮರ್ಥ್ಯ, ಕಿವಿಗೊಟ್ಟು ಧ್ವನಿಯನ್ನು ಗಮನಿಸಿ ಗ್ರಹಿಸುವುದು, ಕವನ ಮತ್ತು ಭಾವಗೀತೆಗಳನ್ನು ರಾಗವಾಗಿ ಹಾಡುವುದು ಅಂತಂದಿದೆ. ಎಸ್, ಇಲ್ಲಿ ಉತ್ತಮ ಬರವಣಿಗೆ ಅಂತ ಗಮನಿಸಿದಾಗ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಬರವಣಿಗೆಗೆ ಸಂಬಂಧಿಸಿದಂಥ ಕೌಶಲ್ಯ ಅಂತಂದರೆ ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ ಅಂತಂದಿಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಕಥೆಯ ಸ್ವರೂಪಕ್ಕೆ ಹೊಂದುವ ವಿಷಯ, ಪಾತ್ರಗಳು, ಸಂಭಾಷಣೆ, ಸಂದರ್ಭಗಳನ್ನು ಉತ್ತಮ ಧ್ವನಿಯ ಮೂಲಕ ಸಂವಹನ ಮಾಡುವ ಪದ್ಧತಿ ಅದನ್ನು ಏನಂತ ಕರೀತಾರ ಅಂತಂದಿದೆ. ವೆರಿ ಇಂಪಾರ್ಟೆಂಟ್, ಇದು CTET ಪ್ರಶ್ನೆ ಕೂಡ ಹೌದು, ಮತ್ತು TETಯಲ್ಲಿ ಇಂಥ ಪ್ರಶ್ನೆಗಳನ್ನು ತುಂಬ ಕೇಳ್ತಾ ಇರ್ತಾರೆ. ಸೊ ನೆನ್ಪಿಟ್ಕೋಬೇಕಾಗತ್ತೆ. ಕಥೆಯ ಸ್ವರೂಪಕ್ಕೆ ಹೊಂದುವಂತಹ ವಿಷಯ, ಪಾತ್ರಗಳು, ಸಂಭಾಷಣೆ, ಸಂದರ್ಭಗಳನ್ನು ಉತ್ತಮ ಧ್ವನಿಯ ಮೂಲಕ ಸಂವಹನ ಮಾಡುವ ಪದ್ಧತಿ ಯಾವುದಂದರೆ ಉಪನ್ಯಾಸ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಚರ್ಚಾ ಪದ್ಧತಿ, ಕಥನ ಪದ್ಧತಿ ಅಂತಂದಿದೆ. ಸರಿಯಾದ ಉತ್ತರ ಕಥನ ಪದ್ಧತಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಮಾತೃಭಾಷೆ ವ್ಯಕ್ತಿಯ ಹೃದಯ ಭಾಷೆ ಅಂತ ಹೇಳಿದವರು ಯಾರು ಅಂತಂದಿದೆ. Coleridge, Eisler, H A. Gleason, Edward Sapir ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ಕೋಲ್ರಿಜ್ ಇದರ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವನೆಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವ ಸಾಧನ ಅಥವಾ ಸಂಕೇತಗಳ ಪದ್ಧತಿಯೇ ಭಾಷೆ ಅಂತ ಹೇಳಿದವರು ಯಾರು ಅಂತಂದಿದೆ. ರ್ಯಾಂಡಮ್ ಹೌಸ್ ನಿಘಂಟು, ಶಿಕ್ಷಣಶಾಸ್ತ್ರದ ಪರಿಭಾಷಿಕ ನಿಘಂಟು, ಆಕ್ಸ್ಫರ್ಡ್ ನಿಘಂಟು, ಕೆಂಬ್ರಿಡ್ಜ್ ನಿಘಂಟು ಅಂತಂದಿದೆ. ಎಸ್, ಇಲ್ಲಿ ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಶುದ್ಧಿ, ಮನೋಭಾವನೆಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಯಾರಂತಂದರೆ ಶಿಕ್ಷಣಶಾಸ್ತ್ರದ ಪರಿಭಾಷಿಕ ನಿಘಂಟು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾಷೆಯನ್ನು ಮೊದಲಿಗೆ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ದಾರ್ಶನಿಕ ಯಾರು ಅಂತಂದಿದೆ. ಸಾಕ್ರಟಿಸ್, ಪ್ಲೇಟೋ, ರವೀಂದ್ರನಾಥ್ ಟ್ಯಾಗೋರ್, ಅರಿಸ್ಟಾಟಲ್ ಅಂತಂದಿದೆ. ಸರಿಯಾದ ಉತ್ತರ ಪ್ಲೇಟೋ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಇಂಗ್ಲೀಷ್ನ ಲ್ಯಾಂಗ್ವೇಜ್ ಎಂಬ ಪದವು ಈ ಕೆಳಗಿನ ಯಾವ ಭಾಷೆಯ ಲಿಂಗ್ವ ಎಂಬ ಪದದಿಂದ ಬಂದಿದೆ ಅಂತಂದಿದೆ. ಗ್ರೀಕ್, ಲ್ಯಾಟಿನ್, ಪೋರ್ಚುಗೀಸ್, ಸ್ಪ್ಯಾನಿಷ್ ಅಂತಂದಿದೆ. ಸರಿಯಾದ ಉತ್ತರ ಲ್ಯಾಟಿನ್. ನೋಡಿ, ಇಂಗ್ಲೀಷ್ನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನಿನ ಲಿಂಗ್ವ ಎಂಬಂತಹ ಪದದಿಂದ ಬಂದಿದೆ ಅಂತಂದಿಲ್ಲಿ ಹೇಳಲಾಗತ್ತೆ. ಮುಂದಿನ ಪ್ರಶ್ನೆ, ಒಂದು ಸಮಾಜ ಅಥವಾ ರಾಷ್ಟ್ರಕ್ಕೆ ಸೇರಿದ ಅಥವಾ ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮ ಅನುಕೂಲ ಮತ್ತು ವ್ಯವಹಾರಗಳಿಗೆ ಬಳಸುವ ಧ್ವನಿ ಸಂಕೇತಗಳ ಒಂದು ಸಾಮಾನ್ಯ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದವರು ಅಂತಂದಿದೆ. ಫರ್ಡಿನಂಡ್ ಡಿ ಸಸೂರ್, ಕೆಂಬ್ರಿಡ್ಜ್ ನಿಘಂಟು, ರ್ಯಾಂಡಮ್ ಹೌಸ್ ನಿಘಂಟು, the random mouse ನಿಘಂಟು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 3 ರ್ಯಾಂಡಮ್ ಹೌಸ್ ನಿಘಂಟು ಇದರ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಒಂದು ಭಾಷೆಯನ್ನು ಕಲಿಯುವ ಸರಿಯಾದ ಕ್ರಮ ಅಂತಂದಿದೆ. ಮಾತನಾಡುವುದು, ಆಲಿಸುವುದು, ಓದುವುದು, ಬರೆಯುವುದು, ಆಲಿಸುವುದು, ಓದುವುದು, ಮಾತನಾಡುವುದು, ಬರೆಯುವುದು, ಬರೆಯುವುದು, ಓದುವುದು, ಮಾತನಾಡುವುದು, ಆಲಿಸುವುದು. ಸರಿಯಾದ ಉತ್ತರ ಆಲಿಸುವುದು, ಮಾತನಾಡುವುದು, ಓದುವುದು, ಬರೆಯುವುದು. ಇದು ಒಂದು ಭಾಷೆಯನ್ನು ಕಲಿಬೇಕಂತಂದರೆ ಒಂದು ಸರಿಯಾದ ಕ್ರಮ ಅಂತಂದೇ ಇಲ್ಲಿ ನಾವು ಹೇಳಬಹುದು. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವ ಪದ್ಧತಿ ಆಧುನಿಕ ಬೋಧನಾ ಪದ್ಧತಿಗೆ ಸರಿ ಇಲ್ಲ ಅಂತಂದು ಕೇಳಿದ್ದಾರೆ, ಸೇರಿಲ್ಲ ಅಂತ ಕೇಳಿದ್ದಾರೆ. ಸಂಶೋಧನಾ ಪದ್ಧತಿ, ಪಠ್ಯ ಪುಸ್ತಕ ಪದ್ಧತಿ, ಪಾತ್ರ ನಿರ್ವಹಣಾ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ ಅಂತಂದಿದೆ. ಸರಿಯಾದ ಉತ್ತರ ಪ್ರಶ್ನೋತ್ತರ ಪದ್ಧತಿ. ಇದು ಸಾಂಪ್ರದಾಯಿಕ ಪದ್ಧತಿ ಅಂತ ಹೇಳ್ತೇವೆ ನಾವು. ಹಾಗಾಗಿ ಇದೇನಪ್ಪ ಅಂತಂದರೆ ಆಧುನಿಕ ಬೋಧನಾಶಾಸ್ತ್ರಕ್ಕೆ ಇದು ಸೇರಿರೋದಿಲ್ಲ ಅಂತಂದಿಲ್ಲಿ ಹೇಳಲಾಗುತ್ತೆ. ಸರಿಯಾದ ಉತ್ತರ ಪ್ರಶ್ನೋತ್ತರ ಪದ್ಧತಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಶ್ನೋತ್ತರ ಪದ್ಧತಿಯ ಪ್ರತಿಪಾದಕರ ಅಂತಂದಿದೆ. ಸಾಕ್ರಟಿಸ್, ಪ್ಲೇಟೋ, ಅರಿಸ್ಟಾಟಲ್, ನೊಹಿರಿ ಅಂತಂದಿದೆ. ಸರಿಯಾದ ಉತ್ತರ ಸಾಕ್ರಟಿಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಪ್ರಶ್ನೋತ್ತರ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದರೆ ಸಾಕ್ರಟಿಸ್ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬಾಲೋದ್ಯಾನ ಅಥವಾ ಕಿಂಡರ್ ಗಾರ್ಡನ್ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದಿದೆ. Socrates, Rousseau, Friedrich Froebel, Wundt ಅಂತಂದಿದೆ. ಸರಿಯಾದ ಉತ್ತರ ಫ್ರೋಬೆಲ್, ಫೆಡ್ರಿಕ್ ಫ್ರೋಬೆಲ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ನಿಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದಿದೆ. ಫ್ರೊಬೆಲ್, ರೂಸೋ, ಅರಿಸ್ಟಾಟಲ್, ಸಾಕ್ರಟಿಸ್ ಅಂತಂದಿದೆ. ಸರಿಯಾದ ಉತ್ತರ ಅರಿಸ್ಟಾಟಲ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ, ಪ್ರಯತ್ನ ಸಾಲಿತ್ಯ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದಿದೆ. ಸ್ಕಿನ್ನರ್, ವರ್ದ್ಮರ್, ಪಾವಲೋ, ತಾರಂಡೈಕ್ ಅಂತಂದಿದೆ. ಸರಿಯಾದ ಉತ್ತರ ತಾರಂಡೈಕ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪರಭಾಷೆಯಲ್ಲಿ ಆಡಳಿತ ಯಂತ್ರ ನಡೆದರೆ ಶ್ರೀ ಸಾಮಾನ್ಯ ಅನಾಥನಾಗಿರ್ತಾನೆ. ಜನರೊಡನೆ ಯಾವಾಗಲೂ ನಾವು ಅವರದೇ ಆದ ಭಾಷೆಯಲ್ಲಿ ವ್ಯವಹರಿಸಬೇಕು ಅಂತ ಹೇಳಿದವರು ಅಂತಂದಿದೆ. ಲೆನಿನ್, ಪ್ಲೇಟೋ, ಅರಿಸ್ಟಾಟಲ್, ಫ್ರೊಬೆಲ್ ಅಂತಂದಿದೆ. ಸರಿಯಾದ ಉತ್ತರ ಲೆನಿನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮಕ್ಕಳು ಸಹಜವಾಗಿ ಭಾಷೆಯನ್ನು ಇದರ ಮೂಲಕ ಕಲಿಯುತ್ತಾರೆ ಅಂತಂದಿದೆ. ಅನುಕರಣೆಯ ಮೂಲಕ, ಆಲಿಸುವ ಮೂಲಕ, ಮಾತನಾಡುವ ಮೂಲಕ, ಅರ್ಥೈಸಿಕೊಳ್ಳುವ ಮೂಲಕ ಅಂತಂದಿದೆ. ಸರಿಯಾದ ಉತ್ತರ ಆಲಿಸುವ ಮೂಲಕ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಇಲ್ಲಿ ನೆಕ್ಸ್ಟ್ ಪ್ರಶ್ನೆ, ಮಕ್ಕಳ ಕಲಿಕೆ ಬಲಗೊಳ್ಳುವುದನ್ನು ಪ್ರತಿಪಾದಿಸುವ ನಿಯಮ ಅಂತಂದಿದೆ. ಅನುಕರಣ ನಿಯಮ, ಅಭ್ಯಾಸ ನಿಯಮ, ಅನುಕ್ರಮಣಿಕೆಯ ನಿಯಮ, ಸಿದ್ಧತಾ ನಿಯಮ ಅಂತಂದಿದೆ. ಸರಿಯಾದ ಉತ್ತರ ಅಭ್ಯಾಸ ನಿಯಮ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ನೆಕ್ಸ್ಟ್ ಪ್ರಶ್ನೆ, ಒಂದು ಭಾಷೆಯನ್ನು ಕಲಿಯಬೇಕಾದರೆ ಮೊದಲು ನಾವು ಏನು ಮಾಡಬೇಕು ಅಂತಂದಿದೆ. ಭಾಷೆಯ ಅಕ್ಷರಗಳನ್ನು ಗುರುತಿಸುವಂತಾಗಬೇಕು, ಭಾಷೆಯ ವ್ಯಾಕರಣವನ್ನು ಕಲಿಯುವಂತಿರಬೇಕು, ಭಾಷೆಯನ್ನಾಡುವ ಜನರ ನಡುವೆ ನಾವು ಜೀವಿಸಬೇಕು, ಭಾಷೆಯ ಧ್ವನಿಗಳನ್ನು ಗುರುತಿಸುವಂತಾಗಬೇಕು ಅಂತಂದಿದೆ. ಸರಿಯಾದ ಉತ್ತರ ಭಾಷೆಯ ಧ್ವನಿಗಳನ್ನು ನಾವು ಗುರುತಿಸುವಂತಾಗಬೇಕು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇಷ್ಟಕ್ಕೆ ಈ ಒಂದು ವೀಡಿಯೋನ ಏನು ಮಾಡ್ತಾ ಇದ್ದೇನೆ ನಾನು. ಈ ಒಂದು ವೀಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇವೆಲ್ಲವೂ ಕೂಡ ಏನಂತಂದರೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ಅಂತಂದು ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ನೋಟ್ ಮಾಡಿ ಇಟ್ಕೊಳ್ಳಿ ಅಂತಂದು ಹೇಳ್ತಾ, ಜೊತೆಗೆ ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching. ಮತ್ತು ನಾಳೆ ಏನಪ್ಪ ಅಂತಂದರೆ ಒಂದು ಸೋಷಿಯಲ್ ಸೈನ್ಸ್ ವಿಡಿಯೋ ಬರುತ್ತೆ ಮಾರ್ನಿಂಗ್, ವೆರಿ ಇಂಪಾರ್ಟೆಂಟ್, ಒಂದು 50 ಕ್ವಶನಿಂದ ಒಂದು ವಿಡಿಯೋ ರೆಡಿ ಆಗ್ತಾ ಇದೆ. ಸೊ ಅದನ್ನು ಹಾಕ್ತೀನಿ, ಅದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ ಆಗಿರ್ತೈತಿ. ಅದನ್ನು ನೋಡಿಕೊಂಡು ನಂತರದಲ್ಲಿ ಒಂದು ಕನ್ನಡ ಮತ್ತು ಒಂದು ಸೈಕಾಲಜಿ ಇನ್ನೊಂದು 2-3 ವಿಡಿಯೋಗಳು ಒಂದು ಕ್ವಿಕ್ ರಿವಿಷನ್, ಯಾಕಂದರೆ ನಾಳೆ ಒಂದೇ ದಿನ ನಮಗಿರೋದು, ನಾಳೆದೇ ಎಕ್ಸಾಮ್ ಇರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಕ್ವಿಕ್ ರಿವಿಷನ್ ಆಗಿ ನಾವು ಏನು ನೋಡ್ಕೋಬಹುದು, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಷ್ಟೇ ನಾವು ಇವಾಗ ಮಾಡ್ತಾ ಇರೋದು, ನಿನ್ನೆಯಿಂದ ಮಾಡ್ತಾ ಇದ್ದೀನಿ. ಸೊ ಅವುಗಳನ್ನು ನಾನು ನಾಳೆ ಕ್ಲಾಸ್ನಲ್ಲಿ ಮಾಡಿಕೊಡ್ತೀನಿ ಅಂತಂದು ಹೇಳ್ತಾ, ಮತ್ತು ಇಷ್ಟಕ್ಕೆ ನಾನು ಈ ಒಂದು ಕ್ಲಾಸನ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. Okay, thank you all.